Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾಳೆ ಬಹಳ ಶಕ್ತಿದಾಯಕವಾದ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಅತಿ ದೊಡ್ಡ ಪೌರ್ಣಮಿ ಬರ್ತಾ ಇದೆ. ಅದು ಭಾನುವಾರ. ಭಾನುವಾರದ ಹಿಂದಿನ ದಿನ ಅಂದರೆ ಅದು ಇವತ್ತು ಶನಿವಾರ. ಆಹಾ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಈ ಪರಿಹಾರಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡ್ಕೊಂಡು ನೋಡಿ. ನಮ್ಮ ಜೀವನದಲ್ಲಿ ಏನೇ ಒಂದು ನರಕದ ಜೀವನ ಆಗೋಗ್ಬಿಟ್ಟಿದೆ ನಮಗೆ ಅಂತ ಅನ್ನೋರು ಕೂಡ ತುಂಬ ಚೆನ್ನಾಗಿ ಬದಲಾವಣೆ ಆಗುತ್ತೆ. ತುಂಬ ನಿರಾಳವಾದ ಜೀವನನ ನಡೆಸೋದಕ್ಕೆ ಈ ಕೆಲಸಗಳು, ಈ ರೆಮಿಡಿಗಳು ನಮಗೆ ಸಹಾಯ ಮಾಡುತ್ತೆ. ಇದನ್ನು ನೀವು ತಪ್ಪದೇ ಇವತ್ತು ಅಂದರೆ ಇದನ್ನು ಪೂರ್ತಿಯಾಗಿ ನೀವು ವೀಕ್ಷಿಸಿ ಸ್ನೇಹಿತರೆ. ಇವತ್ತು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಹುಣ್ಣಿಮೆಯ ದಿನ ನೀವು ಏನು ತಗೊಂಡು ಬಂದರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತಾ ಇದ್ದೀನಿ. ಇದನ್ನು ಯಾಕಂದರೆ ಯಾವಾಗಲೂ ನಮ್ಮ ಅಡುಗೆ ಮನೆಗೆ ಅಂತ ನಾವು ವಸ್ತುಗಳು ತಗೊಂಡು ಬರ್ತಾ ಇದ್ದೀವಿ, ತಗೊಂಡು ಬರ್ತೀವಿ. ಆದರೆ ಕೆಲವೊಂದು ದಿನಗಳಲ್ಲಿ ಕೆಲವು ವಸ್ತುಗಳನ್ನು ನಾವು ಕೊಂಡುಕೊಂಡು ಬಂದರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯಗಳು ತುಂಬಿ ತುಳುಕಾಡುತ್ತೆ. ಲಕ್ಷ್ಮೀ ದೇವಿ ಬಂದು ಮನೆಯಲ್ಲಿ ನೆಲೆಸ್ತಾಳೆ. ಅದನ್ನು ತಪ್ಪದೇ ಫಾಲೋ ಮಾಡಿ ನೋಡಿ. ಸುಮಾರು ಜನ ಶ್ರೀಮಂತರು ಇದನ್ನೆಲ್ಲ ಫಾಲೋ ಮಾಡ್ತಾರೆ ಸ್ನೇಹಿತರೆ. ಆ ಗುಟ್ಟುಗಳನ್ನ ಅವರು ಬಿಟ್ಕೊಡೋದಿಲ್ಲ ಯಾರೂ ಅಷ್ಟೇ. ಆದರೆ ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಕಷ್ಟಗಳು, ಸಾಲಗಳು, ತೊಂದರೆಗಳು, ಈ ಆರೋಗ್ಯ ಸಮಸ್ಯೆಗಳು ಅನ್ನೋದು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಪಡ್ತಾನೇ ಇರ್ತೀವಿ. ಅದರಿಂದ ವಿಮುಕ್ತಿ ಹೊಂದಬೇಕು ಅಂದರೆ ಈ ಪ್ರಕೃತಿಯಲ್ಲಿ ನಮಗೆ ಯಾವಾಗಲೂ ಅಷ್ಟೇ ಪ್ರಕೃತಿ ನಮ್ಮ ಒಳ್ಳೆಯದನ್ನು ಬಯಸುತ್ತೆ. ನಾವು ಅದನ್ನು ನಾವು ಯಾವ ಥರ ರಿಸೀವ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಮ್ಮ ರಿಸಲ್ಟು. ಅದಕ್ಕೋಸ್ಕರ ನೀವು ಈ ಪ್ರಕೃತಿಯಲ್ಲೂ ಕೂಡ ಅಷ್ಟೇ ಶಕ್ತಿದಾಯಕವಾದ ಅಂಶಗಳು ಅಡಗಿರೋದ್ರಿಂದ ಆ ದಿನಾನ ಮಿಸ್ ಮಾಡ್ಕೊಳ್ಬೇಡಿ. ಯಾವುದೇ ಕಾಲದಲ್ಲೂ ಅಷ್ಟೇ, ನೀವು ಈ ತಿಂಗಳು ಮಾಡ್ಕೊಂಡಿಲ್ಲ ಅಂದ್ರೂ ಬರುವ ತಿಂಗಳಲ್ಲಾದ್ರೂ ಯಾವಾಗಲೂ ಅಷ್ಟೇ ನೆನಪಿಟ್ಕೊಳ್ಳಿ. ಭಾನುವಾರ ಏನಾದರೂ ಹುಣ್ಣಿಮೆ ಅಂದರೆ ಪೌರ್ಣಮಿ, ಅಮಾವಾಸ್ಯೆಗಳೇನಾದರೂ ಬಂದಿದೆ ಅನ್ನೋದಾದರೆ ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಭಾನುವಾರ ಬಹಳ ಶಕ್ತಿದಾಯಕವಾಗಿರುತ್ತೆ. ಇಂಥ ದಿನಗಳೇನಾದರೂ ಬಂದುಬಿಟ್ರೆ ಮಾತ್ರ ಎಷ್ಟೋ ಜನ ಈ ದಿನಗಳಿಗೆ ಅಂದರೆ ಭಾನುವಾರ ಬರುವ ಅಮಾವಾಸ್ಯೆ ಪೌರ್ಣಮಿಗಳಿಗೆ ಕಾದ್ಕೊಂಡಿರ್ತಾರೆ. ನಮ್ಮ ಮನೆಯಲ್ಲಿ ಕೆಟ್ಟ ಸಮಸ್ಯೆಗಳು ಅನ್ನೋದು ಜಾಸ್ತಿಯಾಗಿದೆ, ಸಾಲಗಳು ಜಾಸ್ತಿಯಾಗಿದೆ, ಬಡ್ಡಿ ಜಾಸ್ತಿ ಕಟ್ತಾ ಇದ್ದೀವಿ, ಬಂದು ತುಂಬ ತೊಂದರೆಗಳು ಕೊಡ್ತಾ ಇದ್ದಾರೆ, ನಮಗೆ ಇದರಿಂದ ನೆಮ್ಮದಿನೇ ಇಲ್ಲ ಅಂತ ನಾವು ಎಷ್ಟೋ ಜನ ಅಂದ್ಕೊಳ್ತಾ ಇರ್ತೀವಿ ನೋಡಿ. ಸಾಲ ಮಾಡ್ಕೊಂಡ್ಮೇಲೆ ಮಾತ್ರ ನೆಮ್ಮದಿಯ ಜೀವನ ಅನ್ನೋದು ಇರೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಅರಿಶಿಣದ ಪರಿಹಾರ ಮಾಡ್ಕೊಳ್ಳಿ. ಅರಿಶಿಣ ಅನ್ನೋದು ಮಂಗಳಕರವಾದಂಥ, ನಾವು ಏನೇ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಪೂಜೆ ಪುನಸ್ಕಾರಗಳಿಗೆ ಪ್ರತಿಯೊಂದಕ್ಕೂ ಪ್ರಾಮುಖ್ಯವಾಗಿ ತಗೊಳ್ಳುವಂಥ ಅರಿಶಿಣ. ನಾವು ಅರಿಶಿಣದಲ್ಲಿ ಏನಾಗ್ಬಿಡುತ್ತೆ ಅಂತ ಸುಮಾರು ಜನ ಅಂದ್ಕೊಳ್ಬಹುದು. ಅರಿಶಿಣವನ್ನು ಬಳಸ್ಕೊಂಡು ಮಾಡಿಕೊಂಡ್ರೆ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿ ಅದರಲ್ಲಿ ಅಡಗಿರುತ್ತೆ. ಅದಕ್ಕೋಸ್ಕರ ಸುಗಂಧಭರಿತವಾಗಿರುತ್ತೆ. ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ಈ ವಸ್ತುವನ್ನು ಬಳಸ್ಕೊಳ್ಳುವ ವಿಧಾನ ಗೊತ್ತಿರಬೇಕು ಅಷ್ಟೇ ನಮಗೆ. ಇದನ್ನು ಮಾಡ್ಕೊಂಡು ನೋಡಿ. ಮನೆಯಲ್ಲಿ ಮಕ್ಕಳು ಓದುತ್ತಾ ಇಲ್ಲ, ದೊಡ್ಡೋರಾಗಿದ್ದರೆ ಓದ್ಕೊಂಡಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ತಂದೆ ತಾಯಿ ಮಾತು ಕೇಳಲ್ಲ, ಎದುರು ಮಾತು ಕೊಡ್ತಾರೆ, ತುಂಬ ಇದನ್ನು ನೋವು ಪಡ್ತಾ ಇರ್ತಾರೆ ಪೇರೆಂಟ್ಸು. ಯಾಕಂದರೆ ನಮಗೆ ಎದೆ ಉದ್ದ ಬೆಳೆದಿರುವಂಥ ಮಕ್ಕಳು ನಮಗೇನಾದರೂ ಎದುರು ನಿಂತ್ಕೊಂಡು ಮಾತಾಡಿಬಿಟ್ರೆ ಆ ತಂದೆ ತಾಯಿಗೆ ಅದಕ್ಕಿಂತ ಸೋಲು ಮತ್ತೊಂದಿರೋದಿಲ್ಲ, ಗೊತ್ತಾಗೋದಿಲ್ಲ. ಮನೆಯಲ್ಲಿ ಯಜಮಾನ ಕೂಡ ಅದೇ ಥರ ಹಾದಿ ತಪ್ಪಿದರೆ ಆ ಮನೆಯಲ್ಲಿ ಯಾರಿಗೋ ಒಂದು ಯೋಚನಾ ಶಕ್ತಿ ಬೇರೆ ರೀತಿಯಲ್ಲಿದ್ದರೆ ಇದೆಲ್ಲ ಮಾಡ್ಕೊಳ್ಳೋದು, ಅದೆಲ್ಲ ಒಂದು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಈ ಪರಿಹಾರಗಳಿಗಿದೆ. ಗಾಜಿನ ಲೋಟ ತಗೊಳ್ಳಿ ಈ ಪರಿಹಾರಗಳಿಗೆ. ಗಾಜಿನ ಲೋಟ ಯಾಕೆ ಅಂದರೆ ಎಷ್ಟೇ ಕೆಟ್ಟ ಶಕ್ತಿಗಳು, ನೆಗೆಟಿವಿಟಿ, ನಮ್ಮ ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಿ. ಮೊದಲು ಮನೆಯಲ್ಲಿ ಮಾಡಿಕೊಂಡಾಗ ಮಾತ್ರ ನಾವು ಎಷ್ಟೇ ಹೊರಗೆ ದುಡಿಯೋಕೆ ಹೋದರೂ ಕೂಡ ಪಾಸಿಟಿವ್ ಆಗಿರುತ್ತೆ. ಗಾಜಿನ ಬೌಲ್ನ ತಗೊಂಡು ನೀರನ್ನು ತುಂಬಿಸ್ಬಿಟ್ಟು, ಫುಲ್ಲು ತುಂಬಿಸೋದಕ್ಕೆ ಹೋಗಬೇಡಿ, ಮುಕ್ಕಾಲು ತುಂಬಿಸ್ಬಿಟ್ಟು ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಸ್ನೇಹಿತರೆ, ನಿಮ್ಮ ಮಕ್ಕಳು ಎಲ್ಲಿ ಮಲಗ್ತಾರೋ ಅಥವಾ ನಿಮ್ಮ ಯಜಮಾನ ಎಲ್ಲಿ ಮಲಗ್ತಾರೆ, ಇಲ್ಲ ನಿಮ್ಮ ಮನೆಯಲ್ಲಿ ದುಡಿಯುವಂಥ ವ್ಯಕ್ತಿ ಒಬ್ಬರು ಹೆಡ್, ಮನೆಯ ಯಜಮಾನ ಅನ್ನೋದೊಬ್ಬರು ಇರ್ತಾರಲ್ವ, ಅವರ ತಲೆಯ ಕೆಳಗೆ ಮಂಚದ ಮೇಲೆ ಏನಾದರೂ ಮಲ್ಕೊಂಡ್ರೆ ಮಂಚದ ಕೆಳಗೆ ಇಡಬಹುದು ಇದನ್ನು. ಅಥವಾ ನಿಮ್ಮ ಮಕ್ಕಳು ಅಂದರೆ ಈಗ ಚೆನ್ನಾಗಿ ಓದಬೇಕು, ಅವರ ಫ್ಯೂಚರ್ ಬ್ರೈಟಾಗಿರಬೇಕು ಅಂತ ಅಂದ್ಕೊಳ್ತೀವಲ್ವ, ಅವರ ತಲೆಯ ಕೆಳಗೆ ಕೂಡ ಇಡಬಹುದು, ಏನೂ ಆಗೋದಿಲ್ಲ. ಇದನ್ನಿಟ್ಟಾಗ ಅವರಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನೆಲ್ಲ ಎಳ್ಕೊಳ್ಳುತ್ತೆ ಈ ಅರಿಶಿಣದ ನೀರು. ಇದನ್ನು ನೀವು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಮಾಡೋದಕ್ಕೂ ಮುಂಚೆ ಈ ಥರ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳ್ಕೊಳ್ತೀವಿ ನೋಡಿ, ಅದರ ಪ್ರಭಾವ ಕಡಿಮೆ ಆಗುತ್ತೆ. ಆಗ ನಮಗೆ ಅದರ ರಿಸಲ್ಟ್ ಗೊತ್ತಾಗಲಿಲ್ಲ, ಬಂದಿಲ್ಲ ಸರಿಯಾಗಿ ಅಂದರೆ ನಮಗೂ ಕೂಡ ಅದರ ಮೇಲೆ ನಂಬಿಕೆ ಬರೋದಿಲ್ಲ. ಆದರೆ ನೀವು ಮಾಡಿಕೊಂಡು ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾಯಿದೆ ನಿಮಗೆ ಅನ್ನೋದಾದರೆ ತಪ್ಪದೆ ನೀವು ಇನ್ನೊಬ್ರಿಗೆ ತಿಳಿಸ್ಕೊಡಿ, ತಪ್ಪೇನೂ ಇರೋದಿಲ್ಲ. ಇದನ್ನು ನೀವು ಮಾಡಿಕೊಳ್ಳುವಾಗ ಈ ಪರಿಹಾರನ ಅರಿಶಿಣದ ನೀರು ಈ ಥರ ಇಟ್ಟು ನೋಡಿ. ಇಟ್ಬಿಟ್ಟು ಮಾರನೇ ದಿನ ನೀವೇನು ಮಾಡಬೇಕು, ಅದನ್ನು ತಗೊಂಡೋಗ್ಬಿಟ್ಟು ಎಲ್ಲಾದರೂ ಈ ನಿಮ್ಮ ಮನೆಯಲ್ಲೇ ಸಿಂಕಿದ್ರೆ ಹಾಕಬಹುದು, ಇಲ್ಲಾಂದರೆ ಹೊರ್ಗಡೆ ಪಾಟ್ಗಳು ಆ ಥರ ಅಂದರೆ ಹೂ ಗಿಡಗಳು ಅದು ಇದನ್ನು ನೋಡಿಕೊಂಡು ನೀವು ಹಾಕಬೇಕಾಗುತ್ತೆ. ಚೆಲ್ಬಿಡಿ, ಎಷ್ಟು ಚೆನ್ನಾಗಿರುತ್ತೆ ರಿಸಲ್ಟ್ ಅಂದರೆ ನಿಮ್ಗೆ ತುಂಬ ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಮನೆಗೆ ನಾಳೆ ಅಂದರೆ ಪೌರ್ಣಮಿಯ ದಿನ ತಗೊಂಡು ಬರುವಂಥ ವಸ್ತುಗಳನ್ನ ಹೇಳ್ತೀನಿ. ಇವೆರಡೂ ವಸ್ತುಗಳನ್ನ ಕೊಂಡ್ಕೊಂಡು ಬನ್ನಿ, ಯಾಕಂದರೆ ನಿಮ್ಮ ಅಡುಗೆ ಮನೆಗೆ ಇದು ತುಂಬ ಸೂಕ್ತವಾಗಿರುತ್ತೆ. ಒಂದು ಅರಿಶಿಣದ ಪ್ಯಾಕೆಟ್ ತಗೊಳ್ಳಿ. ನಮ್ಮ ಮನೆಯಲ್ಲಿ ಅರಿಶಿಣ ತುಂಬ ಸ್ಟಾಕ್ ಇದೆ ಅಂತ ನೀವೇನಾದರೂ ಅಂದ್ಕೊಂಡ್ರು ಒಂದು ಚಿಕ್ಕ ಪ್ಯಾಕೆಟ್ ತಗೊಂಡು ಬನ್ನಿ, ಸಂತೋಷ, ಏನೂ ಆಗೋದಿಲ್ಲ. ಲಕ್ಷ್ಮೀದೇವಿನ ಮನೆಗೆ ಕರ್ಕೊಂಡು ಬಂದ ರೀತಿ ಅದನ್ನು ತಗೊಂಡ್ರೆ. ಹಾಗೆ ಕಲ್ಲುಪ್ಪಿನ ಪ್ಯಾಕೆಟ್ಟು ಇದನ್ನು ತಗೊಂಡು ನೋಡಿ. ಇವೆರಡನ್ನು ಯಾರು ತಗೊಂಡು ಬರ್ತಾರೋ ಆ ದಿನ, ಯಾಕಂದರೆ ಉಪ್ಪನ್ನು ಸುಮಾರು ಜನ ಕೇಳ್ತಾರೆ, ಅಕ್ಕ ಯಾವ ದಿನ ತಗೊಂಡು ಬರಬೇಕು ಅಂತ. ಕಾಮನ್ನಾಗಿ ನಾವು ಎಲ್ಲ ದಿನಗಳನ್ನ ಕನ್ಸಿಡರ್ ಮಾಡಿದ್ರೆ ಶುಕ್ರವಾರದ ದಿನ ಕಲ್ಲುಪ್ಪನ್ನು ಬರೀ ಸಪ್ರೇಟಾಗಿ ಕಲ್ಲುಪ್ಪನ್ನು ತಗೊಂಡು ಬರೋದು, ಅಂದರೆ ಉಪ್ಪನ್ನು ಮನೆಗೆ ತಗೊಂಡು ಬರೋದು ತುಂಬ ಶ್ರೇಯಸ್ಕರ. ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಯಾವ ದಿನ ಬಿದ್ದಿದ್ರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಆ ದಿನ ತಗೊಂಡು ಬನ್ನಿ, ನಿಮ್ಮ ಮನೆಗೆ ತಗೊಂಡು ಬನ್ನಿ. ನೋಡಿ ಎಷ್ಟೊಂದು ಬದಲಾವಣೆ ಆಗುತ್ತೆ. ತಗೊಂಡು ಬಂದು ಸ್ವಲ್ಪ ಹೊತ್ತು ದೇವ್ರ ಮನೆಯಲ್ಲಿಟ್ಟು ಮತ್ತೆ ಅಡುಗೆ ಮನೆಗೆ ತಗೊಂಡೋಗಿ ಸೇಮ್ ಇದೇ ಥರ ಅರಿಶಿನ ಪ್ಯಾಕೆಟನ್ನು ಹಂಗೆ ಮಾಡಿ ಏನಾಗುತ್ತೆ ಅನ್ನೋದು ನೀವು ನೋಡಿ. ಈ ಥರ ಚೇಂಜಸ್ ಆದಾಗ ದುಡ್ಡು ಅನ್ನೋದು ನಿಮಗೆ ಬೇರೆ ಕಡೆಯಿಂದ ಕೂಡ ದುಡ್ಡು ಬರ್ತಾನೆ ಇರುತ್ತೆ. ಎಷ್ಟೋ ಜನ ಕೊಟ್ಟು ಮರ್ತು ಬಿಟ್ಟಿದ್ದೀವಿ, ಅವ್ರು ಕೊಡೋದೇ ಇಲ್ಲ ಅಂತ ಅಂದ್ಕೊಂಡ್ವಿ, ಫೋನ್ ಮಾಡಿದರು ಬನ್ನಿ ಕೊಡ್ತೀವಿ ಅಂತ ಹೇಳಿದ್ರು, ಮನೆಗೆ ಹುಡ್ಕೊಂಡು ಬಂದರು. ಈ ಥರ ಆಗುತ್ತೆ. ಇದನ್ನೆಲ್ಲ ನಾವು ಮಾಡ್ಕೊಂಡಾಗ ಮಾತ್ರ ಸ್ನೇಹಿತರೆ ಈ ಪರಿಹಾರಗಳಲ್ಲಿ ಅಷ್ಟು ಶಕ್ತಿ ಇದೆ. ಆ ತಂದೆಯ ಆಶೀರ್ವಾದ ನಮ್ಗೆ ಸಿಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಈ ಪರಿಹಾರಗಳನ್ನ ಯಾರು ಈ ಪೌರ್ಣಮಿಯ ದಿನ ಅಂದರೆ ಭಾನುವಾರ ಬಂದಿರೋದ್ರಿಂದ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.